ಹಾಯ್ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ Ep 17. ಹೊರಗಡೆ ಬಂದ ಆಕಾಶ್ ಮುಂದೆ ಲಗೇಜ್ ಸಮೇತ ಹಾಜರಾಗಿದ್ದಳು ಲಯ. ಅರೆ ಲಯ, ನೀನು ಯಾವಾಗ ಬಂದೆ? ಅಣ್ಣ ಜಸ್ಟ್. ಎಲ್ಲಿ ವಿಜು ಮಾವ? ಇವಾಗ ಆಕಾಶ್ಗೆ ನಿಜಕ್ಕೂ ಸಂಕಟ ಶುರುವಾಯಿತು ಅನ್ನಿಸ್ತು. ಅದು ಅವನ ಕೆಲಸದ ಮೇಲೆ ಆಚೆ ಹೋಗಿದ್ದಾನೆ, ನಿಂಗೆ ಗೊತ್ತಲ್ಲ ಅವನ ಕೆಲಸ ಊರೂರು ಸುತ್ತುವುದೇ ಜಾಸ್ತಿ. ಹಾಂ ಅಣ್ಣ, ಆದರೆ ನನ್ನ ಮದುವೆ ಆದಮೇಲೆ ಇದಕ್ಕೆಲ್ಲ ಅವಕಾಶ ಇಲ್ಲ. ಆಜ್ಞೆ ಇತ್ತವಳು ನಗುತ್ತಾ ಒಳಗೆ ಬಂದ್ಲು. ಮದುವೆ? ಹಾಂ ಮದುವೆ. ಒಂಥರ ಕಷ್ಟದಲ್ಲಿ ನಕ್ಕವನು, ನೀನು ಹೋಗಿ ಫ್ರೆಶ್ ಆಗು, ಒಂದು ನಿಮಿಷ ಬರುವೆನೆಂದು ರೂಮ್ಗೆ ನಡೆದವ ಸಾಮ್ರಾಟ್ಗೆ ಫೋನ್ ಮಾಡ್ದ. ಹಲೋ, ಲೋ ಮಾರಾಯ, ಎಲ್ಲಿದೆಯಾ? ಇಲ್ಲಿ ಬಿರುಗಾಳಿ ಜೋರಾಗಿ ಬೀಸ್ತಿದೆ. ಲೋ ಬೆಳಗ್ಗೆ ಬೆಳಗ್ಗೆ ಏನೋ ನಿಂದು, ರಾತ್ರಿ ಕುಡ್ದದ್ದು ಇನ್ನೂ ಇಳ್ದಿಲ್ವಾ? ನೋಡ್ ವಿಜು, ನಾನು ಹೇಳೋದು ಕೇಳಿಸ್ಕೊ, ಲಯ ಬಂದಿದ್ದಾಳೆ ಕಣೋ. ಅದಕ್ಕೇನಿವಾಗ, ಅವಳು ಯಾವಾಗಲೂ ಬರ್ತಾನೆ ಇರ್ತಾಳೆ, ಅದರಲ್ಲೇನು ವಿಶೇಷ? ವಿಶೇಷ ಲೋ, ಅವಳು ಲಗೇಜ್ ಸಮೇತ ಬಂದಿದ್ದಾಳೆ ಅಂದರೆ ಕೆಲವು ದಿನ ಇಲ್ಲೇ ಇರ್ತಾಳೆ ಅನ್ಸತ್ತೆ. ಕೆಲವು ದಿನ ಅಲ್ಲ, ಇನ್ಮೇಲೆ ಅವಳು ಅಲ್ಲೇ ಇರ್ತಾಳೆ ಎಂದಿನಂತೆ ಕೂಲಾಗಿ ಉತ್ತರಿಸಿದ. ಮತ್ತೆ ನೀನು ಇದೆಲ್ಲ ನಿಂಗೆ ಗೊತ್ತು? ಆಶ್ಚರ್ಯವಾಗಿ ಕೇಳಿದ. ಅಯ್ಯೋ, ಅಪ್ಪ ಬೆಳಗ್ಗೆ ಫೋನ್ ಮಾಡಿ ಹೇಳಿದ್ರು, ಸದ್ಯಕ್ಕೆ ವಿಜು ಇಲ್ಲಿಲ್ಲ ಅಂತ ಹೇಳು, ಹಾಗೆ ನಾನು ಬರೋಕ್ಕಾಗಲ್ಲ. ಅಲ್ಲದೆ ನನಗೆ ಕೆಲವೊಂದು ಪ್ರೂಫ್ ಬೇಕು, ಅದು ಕ್ಷಮ್ನಿಂದ ಅಂತೂ ನಮಗೆ ಸಿಕ್ಕಿಲ್ಲ, ಸಿಗೋದೂ ಇಲ್ಲ, ಇನ್ನೇನಿದ್ರೂ ಸಿಗಬೇಕಿರೋದು ಇವಳ ಬಳಿ ಮಾತ್ರ. ನೋಡು ವಿಜು, ನನ್ನ ಮಾತು ಕೇಳು, ಹೃದಯ ನಿನ್ನ ಗಂಡ ಅಂತ ಒಪ್ಕೊಂಡಾಗಿದೆ, ನೀನು ಅವಳನ್ನು ಒಪ್ಕೊ, ಹೃದಯ ಅಂತವಳಲ್ಲ, ಮುಂದೆ ನೀನಿದ್ರಿಂದ ಬಹಳ ಕಳೆದುಕೊಳ್ಬೇಕಾಗುತ್ತೆ. ಮುಗಿತಾ ಸರ್ ನಿಮ್ಮ ಉಪದೇಶ? ನನಗೆ ಬೇಕಾದಷ್ಟು ಕೆಲಸಗಳಿವೆ. ಅವನ ಎಂದಿನ ರಫ್ ಆ್ಯಂಡ್ ಟಫ್ ಮಾತು ಅವನಿಗೆ ಬೇಸರ ತರಿಸಲಿಲ್ಲವಾದರೂ ಹೃದಯ ಬಗ್ಗೆ ನೆನೆದು ಬೇಸರಪಟ್ಟ ಆಕಾಶ್. ಲಯ ಓದಿದ್ದು ಇಂಜಿನಿಯರಿಂಗ್. ಅವಳಿಗೇನು ಕೆಲಸ ಮಾಡುವ ಅಗತ್ಯವಿಲ್ಲವಾದರೂ ಸಾಮ್ರಾಟ್ ಜೊತೆಗೆ ಇರಲೇಬೇಕೆಂದು ಬಂದಿರುವ ಹುಡುಗಿ. ಎಲ್ಲರಿಗೂ ಲಯ ಸಾಮ್ರಾಟ್ ಮನೆ ಸೊಸೆಯಾಗಲು ಇಷ್ಟವೇ, ಅದೇ ಗಳಿಗೆ ಕಾಯ್ತಾ ಇದ್ದಾರೆ. ಆದರೆ ಸಾಮ್ರಾಟ್ ಇದಕ್ಕೆ ಇನ್ನೂ ಒಪ್ಪಿಗೆ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅನ್ನೋದಕ್ಕಿಂತ ವಿಷಯ ಅವನಲ್ಲಿಗೆ ಹೋಗಿಲ್ಲ ಅಂದರೆ ಒಳಿತು. ಅವನು ಮಾವನ ಮಗಳೆನ್ನುವ ಸಲಿಗೆಯಿಂದ ಮಾತ್ರ ಅವಳೊಡನೆ ನಾರ್ಮಲ್ ಆಗಿ ಮಾತಾಡ್ತಾನೆ. ವಿಷಯ ಈ ರೀತಿ ಅಂದರೆ ಅದು ಹೇಗೆ ತಗೋತಾನೋ ಗೊತ್ತಿಲ್ಲ. ಅಂದು ಬೆಳಗ್ಗೆ ಏನೇನೋ ಸರ್ಕಸ್ ಮಾಡಿ ಹೃದಯ ಫ್ರೈಡ್ ರೈಸ್ ಮಾಡಿದ್ಲು. ಪತಿದೇವ ಇದಕ್ಕೆ ಯಾವ ರೀತಿ ರಿಯಾಕ್ಷನ್ ಕೊಡ್ತಾನೋ ಅನ್ನುವ ಚಿಂತೆಯಲ್ಲೇ ಅವನ ಮುಖ ನೋಡುತ್ತಾ ನಿಂತಿದ್ಲು. ಸುಮನ್ ತಾಯಿ ಬೆಳಗ್ಗೆ ಸಿಕ್ಕು ಹೊಸದಾಗಿ ಕಲಿತಾ ಇದ್ದೀಯಾ ಅನ್ಸತ್ತೆ ಅಡುಗೆ, ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕು, ಹಾಗೆ ನಿನಗೆ ಗೊತ್ತಾಗಲಿಲ್ಲ ಅಂದರೆ ಕೇಳು, ನಾನು ಸಹಾಯ ಮಾಡ್ತೀನಿ ಅಂದ ಮಾತನ್ನೇ ನೆನಪಲ್ಲಿಟ್ಕೊಂಡು ತುಸು ಖಾರ ಜಾಸ್ತಿ ಮಾಡಿದ್ಲು. ಒಂದು ತುತ್ತು ತಿಂದವ ಹೌಹಾರಿಬಿಟ್ಟಿದ್ದ. ಬಿಸಿ ಬೇರೆ ಇತ್ತು. ಅಮ್ಮ ಉರಿ, ಉಫ್ ಉಫ್, ಹಾರ್ಟ್ ಹಾರ್ಟ್, ಏನು ಮಾಡಿದ್ಯಾ ನೀನು ಜೋರಾಗಿ ಕೂಗಿದವ ಕೂಗಿದವನ ಧ್ವನಿಗೆ ವಾಸ್ತವಕ್ಕೆ ಬಂದ್ಲು. ಅವನ ಕಣ್ಣಲ್ಲಿ ಖಾರದ ಎಫೆಕ್ಟ್ಗೆ ನೀರು ಬರಲಾರಂಭಿಸಿತ್ತು. ಉಫ್ ಉಫ್. ಎಷ್ಟು ನೀರು ಕುಡಿದ್ರೂ ಅವನ ಉರಿ ಕಡಿಮೆ ಆಗಲಿಲ್ಲ. ಹೊಟ್ಟೆಯ ಉರಿಯ ಜೊತೆಗೆ ನಾಲಗೆಯ ಉರಿಯೂ ಸೇರಿ ಅವಳ ಮೇಲೆ ವಿಪರೀತ ಕೋಪ ಉಕ್ಕಿತು ಅವನಿಗೆ. ಸಾಮ್ರಾಟ್, ಸಾಮ್ರಾಟ್, ತಗೊಳ್ಳಿ ನೀರು. ಅವನೆಷ್ಟೇ ನೀರು ಕುಡಿದರೂ ಅದು ಸರಿ ಹೋಗಲಿಲ್ಲ. ಸಕ್ಕರೆ ತಂದವಳು ಅವನ ಮುಂದಿಡಿದಳು. ತಗೋ ಸಾಮ್ರಾಟ್, ವಾಸಿಯಾಗತ್ತೆ. ಆತಂಕದ ಮುಖ ಹೊತ್ತು ನಿಂತವಳನ್ನು ನೋಡಿ ಅವನಿಗೆ ನಾಟಕವೆನಿಸಿಬಿಟ್ಟಿತು. ಚಟೀರೆಂದು ಕೊಟ್ಟವನು ಸಕ್ಕರೆ ಡಬ್ಬಿ ಎಸೆದು ತಿರುಗಿ ನೋಡದೆ ನಡೆದುಬಿಟ್ಟ. ತಕ್ಷಣ ನಡೆದ ಘಟನೆಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕೋ ತಿಳಿಯದಾದಳು. ಕಂಬದ ಹಾಗೆ ಬೆದರಿದ ಹರಿಣಿಯಂತೆ ನಿಂತವಳನ್ನು ಸಮಾಧಾನಪಡಿಸಲು ಸುಮನ್ ತಾಯಿಯೇ ಬರಬೇಕಾಯ್ತು. ಅವರು ಬಟ್ಟೆ ಒಣಗಲು ಹಾಕಲು ಬಂದವರು ಇವರು ಜೋರು ಮಾತು ಕೇಳಿದ್ರು. ಹೃದಯ, ನಿನ್ನ ಗಂಡನಿಗೆ ನೀನಂದ್ರೆ ಇಷ್ಟ ಇಲ್ವಾ? ಹಾಗಿದ್ರೆ ಮದುವೆ? ಹೊಸದಾಗಿ ಮದುವೆ ಆದ ಗಂಡ ಹೆಂಡತಿ ಬಗ್ಗೆ ಬಲ್ಲವರೇ ಅವರು. ಉಪ್ಪು ಹುಳಿ ಖಾರ ಕಡಿಮೆ ಇದ್ದರೂ ವಾವ್ ಸೂಪರ್ ಅಂತ ತಿನ್ನೋರಲ್ವಾ? ಅವಳಿಗೆ ಕೆನ್ನೆ ಚುರ್ರು ಅನ್ನುತ್ತಿತ್ತು. ಕಣ್ಣಲ್ಲಿ ಒಂದೇ ಸಮ ಕಣ್ಣೀರು ಸುರಿಯಲಾರಂಭಿಸಿತು. ಅಡ್ಡಡ್ಡ ತಲೆ ತಿರುವಿದವಳು, ಇಲ್ಲಕ್ಕ, ಅವರಿಗೆ ಈ ಮದುವೆ ಇಷ್ಟ ಇಲ್ಲ ಅಳುತ್ತಾ ನುಡಿದ್ಲು. ಆಕೆಗೆ ಸಂಕಟವಾಯಿತು. ಅಂದರೆ? ಆತಂಕವಿತ್ತು. ಬಂದ ಕೆಲವೇ ದಿನದಲ್ಲಿ ಅವಳ ಗುಣ ಬಲ್ಲವರಾಗಿದ್ದರು. ಇಂಥ ಹುಡುಗಿಗೆ ಹೀಗೇಕೆ ಅನ್ನುವ ಹಾಗೆ. ಮದುವೆ ಘಟನೆ ಸೂಕ್ಷ್ಮವಾಗಿ ತಿಳಿಸಿ, ತನ್ನ ತಂದೆ ಬಿಸ್ನೆಸ್ ಮ್ಯಾನ್ ಅನ್ನುವ ಯಾವ ವಿಷಯವೂ ತಿಳಿಸದೆ ತಾನು ಸಾಧಾರಣ ಮನೆ ಹುಡುಗಿಯಂತೆ ಹೇಳಿದಳಾಕೆ. ಅವರಿಗೂ ಸಮಯ ಬೇಕು ಅಲ್ವಾ ಎಲ್ಲವನ್ನೂ ಒಪ್ಪಿಕೊಳ್ಳಲು? ಅವಳ ಮಾತು ಕೇಳಿ ಮೆಚ್ಚುಗೆ ವ್ಯಕ್ತಪಡಿಸಿದವರು, ನಮ್ಮಂಥವರ ಆಲೋಚನೆ ಹೀಗೆಯೇ. ಗಂಡ ಏನೇ ಮಾಡಿದರೂ ಅದನ್ನು ಸೆರಗಲ್ಲೇ ಕಟ್ಬಿಡ್ತೀವಿ. ಆದಷ್ಟು ಬೇಗ ನಿನ್ನ ಗಂಡ ನಿನ್ನ ಒಪ್ಕೋತಾನೆ. ಇಂಥ ಒಳ್ಳೆ ಮನಸ್ಸಿನ ಹುಡುಗಿನ ಯಾರು ತಾನೇ ಮೆಚ್ಚೋದಿಲ್ಲ. ಅಳ್ಬೇಡ. ಅವಳ ಬೆಳ್ಳನೆಯ ಕೆನ್ನೆ ಅವನು ಕೊಟ್ಟ ಏಟಿಗೆ ಬೆರಳಚ್ಚು ಮೂಡಿದ್ದವು. ಜೊತೆಗೆ ಕೆಂಪಗಾಗಿತ್ತು. ನಾನು ಸಹಾಯ ಮಾಡ್ತೀನಿ ಅಂದೆ ಅಲ್ವಾ, ಆದರೂ ನೀನೇ ಮಾಡಿದೆ. ಅಟ್ಲೀಸ್ಟ್ ಒಮ್ಮೆ ಕೇಳಬಾರ್ದಾ? ಇನ್ಮೇಲೆ ಗೊತ್ತಾಗಲಿಲ್ಲ ಅಂದರೆ ಕೇಳು ಆಯಿತಾ? ಸರಿ ಅಕ್ಕ. ಕೈ ಗೋಡೆಗೆ ಕೊಟ್ಟವ, ಛೇ, ಇವಳಿಗೆ ಹೊಡೆದ್ಮೇಲೆ ನನಗೆ ಯಾಕಿಷ್ಟು ನೋವು? ಯಾವತ್ತೂ ಹೆಣ್ಮಕ್ಳ ಮೇಲೆ ಕೈ ಮಾಡಿದವನಲ್ಲ, ಆದರೆ ಇವಳಿಗೆ ಹೊಡೆಯಬೇಕಾಯ್ತು. ಫೋನ್ ರಿಂಗಾಯಿತು. ಹಲೋ, ಹಾಯ್ ಮಾವ, ಎಲ್ಲಿದ್ದೀರಾ? ಭೂಮಿ ಮೇಲೆ. ಅವನ ಕೋಪ ಇಳ್ದಿರಲಿಲ್ಲ ಇನ್ನು. ಮಾವ, ನಾನು ನೀವು ಕೇಳೋ ಕೆಟ್ಟ ಜೋಕ್ ಕೇಳೋಕ್ಕೆ ಕಾಲ್ ಮಾಡಲಿಲ್ಲ. ಯಾವಾಗ ಬರ್ತೀರಾ ಮನೆಗೆ ಅಂತ ಕಾಲ್ ಮಾಡಿದ್ದು. ನೋಡ್ಲಯ್ಯ, ಆಫೀಸ್ನಲ್ಲಿದೆಯಾ ತಾನೇ, ಸರಿಯಾಗಿ ಕೆಲಸ ಮಾಡು. ಆಫೀಸ್ ಟೈಮ್ನಲ್ಲಿ ಕಾಲ್ ಮಾಡಿ ತಲೆ ತಿನ್ನೋಕ್ಕೆ ನಂಗೆ ಯಾವುದೇ ಫ್ರೀ ಟೈಮ್ ಇಲ್ಲ. Bye, don't repeat next time. ಮಾವ ಮಾವ ಅನ್ನುವಷ್ಟರಲ್ಲೇ ಕಾಲ್ ಡಿಸ್ಕನೆಕ್ಟ್ ಆಗಿತ್ತು. ಛೇ, ಈ ಮಾವ ಪಕ್ಕಾ ದುರ್ವಾಸ್ ಮುನಿ ಶಿಷ್ಯ. ಮುಂದೆ ನನ್ನ ಜೀವನ ಭಗವಂತನಿಗೇ ಪ್ರೀತಿ. ಆದರೂ ನನ್ನ ಮಾವ ಭಾಳ ಮುದ್ದು. ಅದು ಯಾವ ಹ್ಯಾಂಗಲ್ನಲ್ಲೋ ಅವಳಿಗೆ. ಇರೋ ಒಂದು ತಲೆನೋವನ್ನೇ ನನಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಇವಳು ಬೇರೆ. ತಲೆ ಚಚ್ಚಿಕೊಂಡ. ಲ್ಯಾಪ್ಟಾಪ್ ಮುಂದೆ ಕುಳಿತವನಿಗೆ ಅಂದು ಕ್ಷಮ್ ಹೇಳಿದ ಮಾತು ನೆನಪಾಯಿತು. ಹೃದಯ ಅನ್ನೋ ಹೆಸರಲ್ಲಿರೋಳು ಒಬ್ಬ ರಾಕ್ಷಸಿ, ಅವಳನ್ನು ಮಾತ್ರ ಸುಮ್ಮನೆ ಬಿಡಬೇಡ ವಿಜು. ನನ್ನಂತೆ ಎಷ್ಟೋ ಜನ ಅವಳ ಮುಖವಾಡದ ಮುಗ್ಧತನಕ್ಕೆ, ಮೋಸದ ಪ್ರೀತಿಗೆ ಮಾರು ಹೋಗಿರುವವರೇ ಹೆಚ್ಚು. ಇನ್ನಾದರೂ ಎಲ್ರಿಗೂ ಗೊತ್ತಾಗಲಿ ಅವಳೆಂಥ ಗೋಮುಖ ವ್ಯಾಘ್ರ ಅಂತ.
ಯಾವುದು ನಂಬುವುದು, ಯಾವುದು ಸತ್ಯ ಅವನಿಗೆ ತಲೆ ಒಡೆದು ಹೋಳಾಗುವುದೊಂದು ಬಾಕಿ ಇತ್ತು. ಇವಳು ನಾನೇನು ಮಾಡಿದ್ರೂ ಸುಮ್ಮನಿರ್ತಾಳೆ, ಜಗಳ ಅಂತೂ ಇಲ್ಲವೇ ಇಲ್ಲ, ಎಲ್ಲದಕ್ಕೂ ಗಂಗಾ ಕಾವೇರಿ ಇವ್ರ ಸಹೋದರಿಯರು ಅನ್ನೋ ಹಾಗೆ ಜೊತೆಗೇ ಇರ್ತಾರೆ. ಚೇರ್ಗೆ ತಲೆ ಅನ್ನಿಸಿ ಕಣ್ಣು ಮುಚ್ಚಿದ. ನೋಡು ಹೃದಯ, ನೀನು ಈ ರೀತಿಯಲ್ಲಿ ಡ್ರೆಸ್ ಹಾಕೋದನ್ನು ಬಿಡು. ನಿನ್ನ ಹತ್ರ ಸೀರೆ ಇದ್ದವಾ? ಹಾಂ ಅಕ್ಕ, ಯಾಕೆ? ಗಂಡನನ್ನು ನಮ್ಮ ಕಡೆಗೆ ಒಲಿಸ್ಕೊಳ್ಳೋ ಯಾವ ಚಿಕ್ಕಾಸ್ತ್ರವನ್ನು ಬಿಡದೆ ಉಪಯೋಗಿಸ್ಕೋಬೇಕು. ಬರೀ ನಮ್ಮ ಒಳ್ಳೆಯತನಕ್ಕೆ ಬಗ್ಗೋಲ್ಲ, ಕೆಲವೊಮ್ಮೆ ಅವರನ್ನು ನಾವು ಆಕರ್ಷಿಸಬೇಕು. ಇನ್ಮೇಲೆ ಡೈಲಿ ಸೀರೆ ಉಟ್ಕೋ. ಹಾಗೆ ಇನ್ಮೇಲೆ ಬಡಿಸುವ ಮೊದಲು ಅಡುಗೆ ಟೇಸ್ಟ್ ನೋಡಿ ಬಡಿಸು. ಆದರೆ ಅಕ್ಕ, ಅವರೇ ಮೊದಲು ತಿಂದು ಹೇಳಲಿ ಅಂತ ತಲೆ ತಗ್ಗಿಸಿದಳಾಕೆ. ಅಯ್ಯೋ, ಅದೆಲ್ಲ ಹಿಂದಿನ ಕಾಲಕ್ಕೆ ಸೀಮಿತ ಅಷ್ಟೇ. ನೀನು ಅದನ್ನೆಲ್ಲ ಯೋಚಿಸಿ ಕೂತ್ರೆ ಅಷ್ಟೇ. ನಿಜ ಹೇಳಬೇಕಂದ್ರೆ ನಾನು ಇವಾಗಲೂ ಟೇಸ್ಟ್ ನೋಡಿನೇ ಊಟ ಬಡಿಸೋದು. ಬಂದ ಸುಮನ್, ಹ್ಞೂ ಹಾರ್ಟ್, ಒಮ್ಮೊಮ್ಮೆ ನಾನು ಟೇಸ್ಟ್ ನೋಡ್ತೀನಿ ಗೊತ್ತಾ, ನೀನೇನು ಯೋಚಿಸಬೇಡ. ಅಡುಗೆ ಆಗಿದ ತಕ್ಷಣ ಒಂದು ವಿಜಿಲ್ ಹೊಡಿ, ನಾವು ಮೂವರು ಬಂದು ಟೇಸ್ಟ್ ನೋಡಿ ಹೇಳ್ತೀವಿ. ಇಷ್ಟು ದಿನ ಅದನ್ನೇ ಅಲ್ವಾ ಮಾಡಿದ್ದು, ಆದರೂ ನೀವು ನನ್ನ ತಪ್ಪು ಹೇಳಲೇ ಇಲ್ಲ, ಹೊಸ್ದಾಗಿ ಕಲಿತಾ ಇದೀಯಾ ಅಂತ ಸುಮ್ಮನೆ ಆದ್ವಿ. ಇನ್ಮೇಲೆ ಹೇಳ್ತೀವಿ, ಓಕೆ? ಓಕೆ ಸರಿ, ಇವರಿದ್ದಾರಲ್ಲ ಚಿಂತೆ ಬೇಡ. ಮುಗುಳ್ನಕ್ಕು, ಸರಿ ಅಕ್ಕ, ನಾನು ಸರಿಯಾಗಿ ಅಡುಗೆ ಮಾಡೋದು ಕಲಿಯೋವರೆಗೂ. ಹಾಂ ಹಾಂ, ನೀನು ಜಾಣೆ. ಬೆಳಗ್ಗೆ ಅವ ಹೊಡೆದದ್ದರೂ ಸಂಜೆ ಅವನಿಗಾಗಿ ಕಾದು ಕುಳಿತವಳು ಅವನಿಗಾಗಿ ಸ್ಪೆಷಲ್ ಅಡುಗೆ ಮಾಡಿದ್ಲು. ಇಂಥ ಮನಸ್ಥಿತಿ ಹೃದಯಾಳಂಥವ್ರಿಗೆ ಮಾತ್ರ. ಅದೇ ಜಾಗದಲ್ಲಿ ಒಮ್ಮೆ ನಮ್ಮನೆ ಊಹಿಸ್ಕೊಂಡ್ರೂ ಒಂದು ಟೈಮ್ ಅಡುಗೆ ಮಾಡೋದು ತಪ್ಪುತ್ತೆ ಅನ್ಕೋತೀವಿ. ಅಂದು ಅವ ಬಂದದ್ದು ಎಂದಿನಂತೆ ಕೋಪದಲ್ಲಿ. ಬಾಗಿಲು ತೆರೆದ ಸೀರೆಯುಟ್ಟ ಬೊಂಬೆಯನ್ನು ನೋಡಿ ಒಮ್ಮೆ ಅವಕ್ಕಾಗಿ ನಿಂತುಬಿಟ್ಟ. ಇದು ನಮ್ಮನೆ ಅಲ್ಲವೆಂದು ಹಿಂದೆ ತಿರುಗಿ ಒಂದೆಜ್ಜೆ ಇಟ್ಟವನನ್ನು ಮಿಸ್ಟರ್ ಸಾಮ್ರಾಟ್ ಅನ್ನೋ ಸುಮಧುರ ಧ್ವನಿ ತಡೆದಿತ್ತು. ಹಿಂದೆ ತಿರುಗಿ ಕಣ್ಣರಳಿಸಿದ. ಆಕೆ ನಗುತ್ತಲಿದ್ಲು. ಜೊತೆಗೆ ತಾನೇ ಕೊಟ್ಟ ಉಡುಗೊರೆ ತನ್ನ ಗಂಡಸುತನಕ್ಕೆ ಛೀಮಾರಿ ಹಾಕಿ ಅವನನ್ನು ಅಣಕಿಸಿದಂತಿತ್ತು ಅವಳ ನಗು. ಅವನಂದ್ಕೊಂಡಿದ್ದ ಇನ್ನು ಕೆಲವು ದಿನ ನನ್ನ ಜೊತೆಗೆ ಮಾತಾಡೋದೇ ಇಲ್ಲ ಇಂದು ಕೊಟ್ಟ ಏಟಿಗೆ ಅಂತ. ಆದರೆ ಇಲ್ಲಿ ಅವಳ ನಗು ನೋಡಿ ಪೂರ್ತಿ ಕಕ್ಕಾಬಿಕ್ಕಿಯಾಗಿದ್ದ ಸಾಮ್ರಾಟ್ ತಲೆ ಕೆರೆದುಕೊಳ್ಳುತ್ತಾ ಬಾತ್ರೂಮ್ ಹೊಕ್ಕ. ಅವನ ಈ ರೀತಿಯ ಸ್ಥಿತಿ ಕಂಡು ಹೃದಯ ಒಳಗೆ ನಕ್ಕಳು. ಅಕ್ಕ ಸರಿಯಾಗೇ ಹೇಳಿದ್ರು, ಇನ್ಮೇಲೆ ಇದೇ ಸಾಮ್ರಾಟ್ ನಿಮ್ಮನ್ನು ಹೇಗೆ ಕೋಪಿಷ್ಟನಿಂದ ದೂರ ಮಾಡ್ತೀನಿ ನೋಡಿ. ಮಿಸ್ಟರ್ ರೂಡ್ ಅಂತ ಫೇಮಸ್ ಆಗಿರೋ ನೀವು ಮಿಸ್ಟರ್ ಕೂಲ್ ಅನ್ನೋ ಲೆವೆಲ್ಗೆ. ಅವನು ಆಚೆ ಬರುವ ಮುಂಚೆ ಊಟವನ್ನೆಲ್ಲ ಬೆಳದಿಂಗಳ ಬೆಳಕಲ್ಲಿ ಸಿದ್ಧ ಮಾಡಿದ್ಲು. ಮಾತನಾಡದೆ ಅವಳ ಬಳಿ ಧಾವಿಸಿದ. ಅವಳ ಕಡೆ ನೋಡಲೇ ಇಲ್ಲ. ಅವನ ತಟ್ಟೆಗೆ ಎಡಗೈನಲ್ಲೇ ಬಡಿಸಿದ್ಲು. ಸುಮ್ಮನೆ ನೋಡುತ್ತಲಿದ್ದ. ಇವನು ಊಟ ಮಾಡಲು ಶುರು ಮಾಡ್ದ. ನಿನ್ನೆಗಿಂತ ಬೆಳಗ್ಗೆಗಿಂತ ರುಚಿಯಾಗಿತ್ತು. ಅವಳ ಕಡೆ ನೋಡಿದ. ಸಾರಿ ಕೇಳಬಹುದು ಅಂದ್ಕೊಂಡಿದ್ದಳಾದರೂ ಅದನ್ನೇನು ಆಕೆ ಬಯಸಿರಲಿಲ್ಲ. ಅವನು ಹೇಳಲೂ ಇಲ್ಲ ಬಿಡಿ. ಯಾಕೆ ನೀನು ತಿನ್ನಲ್ವಾ? ಮುಖ ಗಂಟಾಕಿಯೇ ಕೇಳಿದ. ಅಯ್ಯೋ, ಅದನ್ನು ಹೀಗಾಗಿ ಕೇಳೋದು, ಸ್ವಲ್ಪ ನಕ್ಕು ಕೇಳಬಾರ್ದಾ? ಮನಸ್ಸಲ್ಲೇ ನುಡಿದುಕೊಂಡಳಾದರೂ ಅವನ ಮುಂದೆ ಮಾತು ಆಚೆ ಬರಲಿಲ್ಲ.
ಅದು ಅದು ನನ್ನ ಕೈ ಗಾಯ ಆಗಿದೆ. ಅವಳು ಎಷ್ಟು ಸುಮನ್ ತಾಯಿ ಹೇಳಿಕೊಟ್ಟಂತೆ ಹೇಳಲು ಹೋದರೂ ಅದು ಬರಲೇ ಇಲ್ಲ ಆಕೆಗೆ. ಗಾಯನಾ? ಹೇಗಾಯಿತು? ಅವನ ಮುಂದೆ ದೊಡ್ಡ ಬ್ಯಾಂಡೇಜ್ನ ಕೈ ಹಿಡಿದು ತರಕಾರಿ ಕಟ್ ಮಾಡುವಾಗ ಆಯಿತು. ಒಂದು ಬೆರಳು ಗಾಯ ಆಗತ್ತೆ, ಇಡೀ ಕೈಯ ಹೇಗಾಗತ್ತೆ? ಹುಬ್ಬು ಜೋಡಿಸಿ ಸಿಟ್ಟಾಗಿ ನುಡಿದ. ಅರೆ, ನಾನು ಏನೋ ಯೋಚಿಸುತ್ತಾ ತರಕಾರಿ ಹಚ್ಚುವಾಗ ಆಯಿತು. ಸರಿ, ಸ್ಪೂನ್ ತಗೊಂಡು ತಿನ್ನು ಅಂತೇಳಿ ಅವನೇ ಒಳ ಹೋಗಿ ತಗೊಂಡು ಬಂದ. ಎಡಗೈನಲ್ಲಿ ಬೇಕಂತಲೇ ಕಷ್ಟವೇನೋ ಎನ್ನುವಂತೆ ತಿನ್ನುತ್ತಿದ್ದವಳನ್ನು ನೋಡಿ ಅವನೇ ಕಲಿಸಿ ಬಾಯಿಗೆ ಇಟ್ಟ. ಅಲ್ಲಿ ಊಟ ಮಾಡಿಸುವ ಕಾರ್ಯವಷ್ಟೇ ಅವನಿಗೆ ಮುಖ್ಯವಾಗಿತ್ತು. ಅವಳಿಗೆ ಸಂತೋಷಕ್ಕೆ ಕಣ್ಣೀರೇ ಬಂದಿತ್ತು. ಆದರೆ ಅವನಿಗೆ ಕಾಣದಂತೆ ತೊಡೆದಳು. ಅಟ್ಲೀಸ್ಟ್ ನನ್ನ ನೋವಿಗೆ ಸ್ಪಂದಿಸುವಂಥ ಗಂಡನನ್ನು ಕೊಟ್ಟ ದೇವನಿಗೆ ಅವಳು ಅದೆಷ್ಟೋ ನಮನ ಸಲ್ಲಿಸಿದ್ದಳೆಂದರೆ ತಪ್ಪಿಲ್ಲ. ದಿನಗಳು ಯಾವ ಅಡೆತಡೆ ಇಲ್ಲದೆ ಸಾಗಿದ್ವು. ಮದುವೆ ಆಗಿ ಆಗಲೇ 1.5 ತಿಂಗಳು ಕಳೆದಿತ್ತು. ಇಬ್ಬರ ಸಂಸಾರ ಅಂತೂ ಹೃದಯಾಳ ತಾಳ್ಮೆಯಿಂದ ನೆಮ್ಮದಿಯಾಗಿ ಸಾಗ್ತಿತ್ತು. ಆದರೆ ಭೂಮಿ ಗುಂಡಾಗಿದೆ. ವ್ಯಕ್ತಿ, ಸ್ಥಳ ನಾವು ನೋಡಬಾರ್ದೆಂದ್ರೂ ಕೆಲವೊಮ್ಮೆ ಅವರ ಕಣ್ಣಿಗೆ ನಾವು ಕಂಡುಬಿಡ್ತೀವಿ. ಸಾಮ್ರಾಟ್ ಎಷ್ಟು ಎಚ್ಚರ ವಹಿಸಿದ್ರೂ ಲಯಾಳ ಕಣ್ಣಿಗೆ ಬಿದ್ದೇ ಬಿಟ್ಟಿದ್ದ. ಎರಡೆರಡು ಬಾರಿ ಕಣ್ಣುಜ್ಜಿ ನೋಡಿದ್ಲು. 10 ಬಾರಿ ಉಜ್ಜಿ ನೋಡಿದ್ರು ಅವಳು ಮಾವನೇ. ಯಾಕೆ ನನಗೆ ಸುಳ್ಳು ಹೇಳಿ ಇಲ್ಲಿ ನಿಂತಿದ್ದಾರೆ? ಮೇನ್ ರೋಡ್ನಲ್ಲಿ ಅವನ ಗಾಡಿ ಕೈಕೊಟ್ಟು ರೋಡ್ ಸೈಡ್ ನಿಂತಿದ್ದ. ಅವನ ಕೋಪದ ಟೈಮ್ನಲ್ಲೇ ಈ ಹುಡುಗಿಗೆ ಫೋನ್ ಮಾಡಬೇಕು ಅನಿಸುತ್ತೋ ಅಥವಾ ಇವಳು ಫೋನ್ ಮಾಡಿದಾಗಲೇ ಅವನಿಗೆ ಇನ್ನೂ ಹೆಚ್ಚು ಕೋಪ ಬರುತ್ತೋ. ಈ ಟೈಮ್ನಲ್ಲಿ ಇದು ಬೇರೆ. ಹಲ್ಲು ಕಚ್ಚುತ್ತಾ ಫೋನ್ ತೆಗೆದ. ಹಲೋ. ಅವನ ಗಂಟಾದ ಮುಖ ಸ್ವರಕ್ಕೆ ಹೃದಯಳಾದರೆ ಸ್ವರ ಆಚೆ ಬರ್ತಾ ಇರಲಿಲ್ಲ. ಆದರೆ ಇದು ಲಯ. ಹಾಯ್ ಮಾವ, ಎಲ್ಲಿದ್ದೀರಾ? ಯಾಕೆ? ಕೇಳಿದೆ ಎಲ್ಲಿದ್ಯಾ ಅಂತ. ಡೆಲ್ಲಿ. ಓ ಹೌದಾ, ಓಕೆ ಮಾವ, ಟೇಕ್ ಕೇರ್. ಕಾಲ್ ಡಿಸ್ಕನೆಕ್ಟ್ ಮಾಡಿದವಳ ಮನದಲ್ಲಿ ಮಾವ ಯಾಕೆ ಸುಳ್ಳು ಹೇಳ್ದ ಅನ್ನೋ ಯೋಚನೆ ಕೊರೆಯುತ್ತಿತ್ತು. ಅವಳ ಆ ಯೋಚನೆ ಬಲವಾಗುವಂತೆ ಆಕಾಶ್ ಬಂದು ಅವನನ್ನು ತಬ್ಬಿಕೊಂಡು ಮಾತನಾಡಿಸಿದ್ದು ಹಾಗೂ ಅವನಿಗೆ ಇನ್ನೊಂದು ಬೈಕ್ ಕೊಟ್ಟು ಹೋಗಿದ್ದು ನೋಡಿದವಳು ಆಕಾಶ್ ಕೂಡ ತನ್ನಿಂದ ವಿಷಯ ಮುಚ್ಚಿಡ್ತಾ ಇದ್ದಾನೆ ಅಂದರೆ ಯಾವುದೋ ಬಲವಾದ ಕೇಸ್ ಇರಬೇಕು, ಇಲ್ಲಾಂದರೆ ಮಾವ ಯಾಕೆ ಸುಳ್ಳು ಹೇಳ್ತಾರೆ? ಹೌದು, ಮಾವ ಇವಾಗ ಎಲ್ಲಿರ್ತಾರೆ? ಮೋಸ್ಟ್ಲಿ ಹೆಣ್ಮಕ್ಳಿಗೆ ಒಂಚೂರು ಅನುಮಾನ ಬಂದರೂ ಅದು ಎಂಥದೇ ಆಗಿರಲಿ ಬಗೆಹರಿಸೋವರೆಗೂ ಸಮಾಧಾನ ಅನ್ನೋದು ಇರಲ್ಲ ಅಂತ ಕಾಣಿಸತ್ತೆ. ಇವಳ ಕೆಟ್ಟ ಕುತೂಹಲ ಇನ್ನೊಬ್ಬರಿಗೆ ಮುಳುವಾಗದಿದ್ರೆ ಸಾಕು. ಒಂದು ವಾರದಿಂದ ಬೇಗನೆ ಬರುತ್ತಿದ್ದ ಸಾಮ್ರಾಟ್ ಅಂದು ಕೂಡ 6:30 ಅಷ್ಟರಲ್ಲೇ ಮನೆಗೆ ಬಂದ. ತಲೆ ತಗ್ಗಿಸಿಕೊಂಡು ಅವಳು ಬಾಗಿಲು ತೆರೆಯುವವರೆಗೂ ಹಿಂದಿ ಸಾಂಗ್ ಸಣ್ಣದಾಗಿ ಗುನುಗುತ್ತಿದ್ದ. ಮುಖದಲ್ಲಿಂದು ಕೊಂಚ ನಗುವೂ ಇತ್ತು. ಎಂದಿನಂತೆ ಮುಖದಲ್ಲಿ ಮಂದಹಾಸ ತುಂಬಿ ಬಾಗಿಲು ತೆರೆದ ಮಡದಿಯನ್ನ ನೋಡಿ ಆಶ್ಚರ್ಯ ಆತಂಕದಿಂದ ಎಂಜಲು ನುಂಗಿ ಶಾಕ್ ಆಗಿದ್ದಂತೂ ಸುಳ್ಳಲ್ಲ. ಇಷ್ಟು ದಿನ ಒಂದು ಚೂರು ಮೈ ಕಾಣದೆ ಅಚ್ಚುಕಟ್ಟಾಗಿ ಸೀರೆ ಉಡುತ್ತಿದ್ದವಳು ಇಂದು ಅಚ್ಚ ಕಪ್ಪು ಬಣ್ಣದ ತೆಳುವಾದ ಸೀರೆ, ಅದಕ್ಕೊಪ್ಪುವ ಕಾಸ್ಮೆಟಿಕ್ ಓಲೆ, ತುಸು ಹೆಚ್ಚೇ ಎಂದರೆ the most wanted bachelor ಸದ್ಯಕ್ಕೆ ಮಿಸ್ಟರ್ ವಿಜಯ್ ಸಾಮ್ರಾಟ್ನ ಸಂಯಮ ಕೆಡಿಸುವಷ್ಟು ನಡು ಕಾಣುವಂತೆ ಸೀರೆ ಉಟ್ಟಿದ್ದಳಾಕೆ. ಇವತ್ತು ಸಾಮ್ರಾಟ್ನ ಸ್ಥಿತಿ. ಇವರಿಬ್ಬರು ಅಂತೂ ಲಯ ಕಣ್ಣಿಗೆ ಬಿದ್ದರು.
ಮುಂದುವರಿಯುವುದು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.